Hi guys, welcome to my YouTube channel. ಇವತ್ತಿನ ವಿಡಿಯೋ ಏನಂತ ಅಂದರೆ ಬಂಗಡೆ ಮೀನನ್ನ ಹೆಂಗೆ ಕ್ಲೀನ್ ಮಾಡೋದು ಅಂತ ನೋಡೋಣ ಬನ್ನಿ. ಬಂಗಡೆ ಮೀನಿದೆ ಅಲ್ಲ, ಅದ್ರದ್ದು ಹೆಜ್ರು ತೆಗಿಬೇಕು ಅಂತ ಏನೂ ಇಲ್ಲ, ಯಾಕಂತಂದರೆ ಅದಕ್ಕೆ ಹೆಜ್ರಿರಲ್ಲ. ಸೊ ತಲೆ ಭಾಗನ ಸರಿಯಾಗಿ ಕಟ್ ಮಾಡಿಕೊಂಡು, ನಾ ಇಲ್ಲಿ ತೋರಿಸ್ತಿದ್ದೀನಲ್ಲ ಅದೇ ಥರ ಕಟ್ ಮಾಡ್ಕೋಬೇಕು. ನಂತರ ಅದು ಹೊಟ್ಟೆ ಭಾಗ ಇದೆಯಲ್ಲ, ಅದನ್ನು ಕರೆಕ್ಟಾಗಿ ಕಟ್ ಮಾಡ್ಕೋಬೇಕು. ಅದರಲ್ಲಿರೋ ವೇಸ್ಟನ್ನು ತೆಕ್ಕೋಬೇಕು, ಅದು ನಮ್ಗೆ ಇಂಪಾರ್ಟೆಂಟು ಅಲ್ಲ. ಸೊ ಇದು ಈ ಥರ ಕಟ್ ಮಾಡ್ಕೊಂಡಿದ್ರೆ, ಹಾಗೆ ಇನ್ನೂ ಸ್ವಲ್ಪ ಮೀನನ್ನ ಕಟ್ ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಅದ್ರ ಚಿಕ್ಕ ಚಿಕ್ಕ ರೆಕ್ಕೆ ಇರತ್ತಲ್ಲ ಆ ಕಡೆ ಮತ್ತು ಈ ಕಡೆ, ಅದನ್ನು ಸರಿಯಾಗಿ ತೆಕ್ಕೊಳ್ಬೇಕು. ಹಾಗೆ ಫಸ್ಟ್ ಪ್ರೊಸೆಸ್, ನಾನು ಫಸ್ಟ್ ಬಂಗಡೆನ ಹೆಂಗೆ ಕೊಚ್ಚಬೇಕು ಅಂತ ತೋರಿಸಿದ್ನಲ್ಲ ಹಾಗೆ ಕೊಚ್ಚಬೇಕು. ಬಂಗಡೆ ಮೀನನ್ನ ಈ ಥರ ಕಟ್ ಮಾಡ್ಕೊಳ್ಳೋದು ಯಾಕಂತ ಅಂದರೆ ಸಾರಿಗೋಸ್ಕರ. ಇಲ್ಲಿ ಬಾಲ ತೆಗಿಲಿಲ್ಲ, ನಾವು ಬಾಲ ತೆಗಿತೀವಿ. ಅದೇ ರೀತಿ ನಿಮ್ಗೆ ಬಂಗಡೆ ಮೀನ್ದು ಫ್ರೈ ಬೇಕಂತ ಅಂದರೆ ಅದ್ರ ಹೊಟ್ಟೆ ಭಾಗ ಇದೆ ಅಲ್ಲ, ಅದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಬೇಕು. ನಿಮ್ಗೆ ಗೊತ್ತಲ್ಲ, ಆ ಕಡೆ ಈ ಕಡೆ ಸ್ವಲ್ಪ ಸ್ವಲ್ಪ ಕಟ್ ಮಾಡ್ಕೊತಾರೆ, ಯಾಕಂತಂದರೆ ಅದರೊಳಗೆ ಖಾರ ಹಿಡಿಬೇಕು, ಟೇಸ್ಟ್ ಬರಬೇಕು ಅಂತ. ಸಿಂಪಲ್, ಏನೂ ಕಷ್ಟ ಇಲ್ಲ ಇದರಲ್ಲಿ. ಅದರ ರೆಕ್ಕೆ ಕಟ್ ಮಾಡಬೇಕು, ಆಮೇಲೆ ತಲೆ ಭಾಗನ ನೀಟಾಗಿ ಕಟ್ ಮಾಡಬೇಕು, ಆಮೇಲೆ ಹೊಟ್ಟೆ ಭಾಗನ ಕರೆಕ್ಟಾಗಿ ಕಟ್ ಮಾಡಿ ಅದರಲ್ಲಿರೋ ವೇಸ್ಟನ್ನು ತೆಗಿಬೇಕು. ಆಮೇಲೆ ಮೇಯ್ನ್ ಇಂಪಾರ್ಟೆಂಟ್ ಅಂತ ಅಂದರೆ ಬಾಲ. ನಿಮ್ಗೆ ಬಾಲ ಬೇಕಿಲ್ಲ ಸಾಂಬಾರಿಗೆ, ಕೆಲವ್ರು ಬಾಲ ಹಾಕ್ತಾರೆ, ನಮ್ಮ ಮನೇಲಿ ನಾವು ಬಾಲ ಹಾಕಲ್ಲ. ಕಟ್ ಮಾಡಬೇಕು. ಇಷ್ಟೇ, ಈಸಿಯಾಗಿ ಕಟ್ ಮಾಡ್ಕೊಳ್ಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ವೀಡಿಯೋ ಜೊತೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಬರ್ತೀನಿ. Thank you for watching. Bye.